ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಚಾರ ಏನು ಅಂತಂದರೆ ಗೆಳೆಯರೇ, district task force to be set up for a safety of health care professionals ಅಂತಂದರೆ ಡಿಸ್ಟಿಕ್ ಜಿಲ್ಲಾವಾರು ಟಾಸ್ಕ್ ಫೋರ್ಸ್ನ ಘಟನೆ ಮಾಡುವ ಕುರಿತು ಈ ಒಂದು ಸರ್ಕಾರದ ಒಂದು ನಿಲುವನ್ನು ಹೇಳಿದ್ದಾರೆ ಸ್ನೇಹಿತರೆ. ಇದು ನಮ್ಮ ಕರ್ನಾಟಕ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಮೇಡಮ್ರವರು. ಸೊ ಇದರ ಸವಿಸ್ತವರ ಸವಿಸ್ತಾರವಾಗಿ ಏನು ಹೇಳಿದ್ದಾರೆ, ಯಾವ ಟಾಸ್ಕ್ ಫೋರ್ಸ್, ಅದರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡೋಣ ಸ್ನೇಹಿತರೆ. Bengaluru D H N S district task force will be set up to implement measures to prevent sexual assault and violence against doctors and health care workers. ಅಂತಂದರೆ ಡಿಸ್ಟಿಕ್ ಟಾಸ್ಕ್ ಫೋರ್ಸ್ ಸೆಟಪ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ to prevent any sexual assault ಆಗಲಿ ಅಥವಾ ಈ ಒಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುತ್ತಿರುವಂತಹ ಡಾಕ್ಟರ್ಸ್ಗಳಾಗಲಿ, ನರ್ಸಸ್ಗಳಾಗಲಿ, ಹೆಲ್ತ್ ಕೇರ್ ಸ್ಟಾಫ್ ಆಗಲಿ, ಅವರನ್ನು ಒಂದು ಸೆಕ್ಯೂರಿಟಿ ಕೊಡಬೇಕಂತ ಹೇಳಿಬಿಟ್ಟು ಒಂದು ಡಿಸ್ಟಿಕ್ ಟಾಸ್ಕ್ ಫೋರ್ಸ್ನ ಘಟನೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. And health care workers across district in the state following instruction by Karnataka Chief Secretary Shalini Rajneesh. ಅಂತಂದರೆ ಈ ನಮ್ಮ ಕರ್ನಾಟಕ ಚೀಫ್ ಸೆಕ್ರೆಟರಿ ಆಗಿರುವಂತಹ ಶ್ರೀಮತಿ ಶಾಲಿನಿ ರಜನೀಶ್ ಮೇಡಮ್ ರವರ ಒಂದು ಆದೇಶದಂತೆ ಸ್ನೇಹಿತರೆ. This came after the state task force committee constituted in the October this year held its first meeting on Monday. The commi committee was formed follow following recommendation by the National Task Force to implement safety measures to prevent and control violence against medical professional in the state. State ಕಮಿಟಿಯನ್ನು October ಮಾಹೆಯಲ್ಲಿ state ಕಮಿಟಿ ಕಮಿಟಿಯ ರಚನೆಯಾಗಿದ್ದು, ಅದರ ಒಂದು ಫಸ್ಟ್ ಮೀಟಿಂಗಲ್ಲಿ ಮಾತನಾಡಿದ ಚೀಫ್ ಸೆಕ್ರೆಟರಿ ಮೇಡಮ್ ಆದಂಥ ಶಾಲಿನಿ ರಜನೀಶ್ ರವರು ಇದನ್ನು ಡಿಸ್ಟಿಕ್ ಟಾಸ್ಕ್ ಫೋರ್ಸ್ ಘಟನೆ ಮಾಡುವುದಾಗಿ ಈ ಒಂದು ನಿಟ್ಟಿನಲ್ಲಿ ಒಂದು ಮಹತ್ವದ ಒಂದು ಪಾತ್ರವನ್ನು ವಹಿಸಿದ್ದಾರೆ ಸ್ನೇಹಿತರೆ. Shalini chaired the meeting with representative of the state health department, medical education department, Indian Medical Association, private hospital and medical establishment Association to discuss the installation of emergency alarm sirens in all hospitals, set up police outpost in every hospitals, ensures there is a regular police patrolling. ಅಂತಂದರೆ ಈ ಒಂದು ಮೀಟಿಂಗಲ್ಲಿ Shalini Rajneesh madam ಅವರು ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ಮೀಟಿಂಗಲ್ಲಿ ಈ ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ವತಿಯಿಂದ, ಮೆಡಿಕಲ್ ಡಿಪಾರ್ಟ್ಮೆಂಟ್ ವತಿಯಿಂದ ಹಾಗೂ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್, ಆಮೇಲೆ private hospitals and medical establishment association ವತಿಯಿಂದ ಒಂದು ನಡೆದಂಥ ಒಂದು ಮೀಟಿಂಗಲ್ಲಿ ಪ್ರತಿಯೊಂದು ಹಾಸ್ಪಿಟಲ್ಗೆ ತಪ್ಪದೇ ಒಂದು ಸೈರನ್ ವ್ಯವಸ್ಥೆ ಮಾಡಲಾಗುವುದು. ಅದಲ್ಲದೆ ಪೊಲೀಸ್ ಔಟ್ಪೋಸ್ಟ್ ಹಾಸ್ಪಿಟಲ್ನಲ್ಲಿ ಇರಬೇಕೆನ್ನುವಂಥ ಮಾತನ್ನು ಹೇಳಿದ್ದಾರೆ ಸ್ನೇಹಿತರೆ. ಆಮೇಲೆ ಪ್ರತಿ ಸಲ ಪೆಟ್ರೋಲಿಂಗ್, ಪೊಲೀಸ್ ಪೆಟ್ರೋಲಿಂಗನ್ನು ಕೂಡ ಜಾರಿ ಮಾಡಬೇಕೆನ್ನುವಂಥ ಮಾತನ್ನು ಹೇಳಿದ್ದಾರೆ. A well placed sources privy to the proceeding of the meeting told that the district task force will be headed by the deputy commissioner and will comprise the superintendent of police of district and C E O of Jilla Panchayat. ಅಂತಂದರೆ ಈ ಮೀಟಿಂಗಲ್ಲಿ ನಡೆದಂಥ ಕೆಲವೊಂದು ಮಹತ್ವದ ಘಟನೆಗಳನ್ನು ತಿಳಿಸುತ್ತಾ ಡಿಸ್ಟಿಕ್ ಕಲೆಕ್ಟರ್ ಅಥವಾ ಡಿಸ್ಟಿಕ್ ಕಮಿಷನರ್ ಅವರು ಇದರ ಒಂದು ಹೆಡ್ ಆಗಿರುತ್ತಾರೆ. ಅದಲ್ಲದೆ ಸೂಪ್ರಿಡೆಂಟ್ ಆಫ್ ಪೊಲೀಸ್, ಆಮೇಲೆ ಜಿಲ್ಲಾ ಪಂಚಾಯತ್ ಸಿ ಇ ಒ ಕೂಡ ಇದರಲ್ಲಿ ರಿಪ್ರೆಸೆಂಟೇಟಿವ್ ಆಗ್ತಾರೆ. ಆಮೇಲೆ local representative of the I M A I M Indian Medical Association and the state health department. District task force will aid in inter inter departmental coordination to implement the decisions. ಪ್ರತಿಯೊಂದು ಡಿಸಿಷನ್ಸ್ಗೋಸ್ಕರ ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿಷನ್ ಕೋಆರ್ಡಿನೇಷನ್ ಮಾಡಲಾಗುವುದು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆಮೇಲೆ to implement the decision taken by the state task force. ಈ ಒಂದು ಸ್ಟೇಟ್ ಟಾಸ್ಕ್ ಫೋರ್ಸನ್ನು ಏನು ಡಿಸಿಷನ್ ತೆಗೆದುಕೊಂಡಿದೆ, ಅದು ಅದೇ ರೂಪದಲ್ಲಿ ಲಾಗು ಆಗುವಂತಹ ಒಂದು ನಿಟ್ಟಿನಲ್ಲಿ ಒಂದು ಡಿಸ್ಟಿಕ್ ಟಾಸ್ಕ್ ಫೋರ್ಸ್ನ ಘಟನೆ ಮಾಡುವುದು, ಅದರ ಉಸ್ತುವಾರಿಯನ್ನು ಡಿಸ್ಟಿಕ್ ಕಮಿಷನರನ್ನು ವಹಿಸಿಕೊಳ್ಳುವುದು ಪ್ರತಿಯೊಂದು ಜಿಲ್ಲೆಗಳಲ್ಲಿ ಎನ್ನುವಂಥ ಮಾತನ್ನು ಹೇಳಿದ್ದಾರೆ ಸ್ನೇಹಿತರೆ. ಆಮೇಲೆ such as the safety measures that need to be in place. They will also have the power to take decision locally uh, such matter, said the sources. ಆಮೇಲೆ ಅವರಿಗೆ ಪ ಲೋಕಲ್ ಪವರ್ ಕೊಡಲಾಗುತ್ತದೆ. ಲೋಕಲ್ ಏನಾದರೂ ಡಿಸಿಷನ್ ತಗೋಬೇಕು ಅಂತಂದರೆ ಕೂಡ ಅವರು ಡಿಸಿಷನ್ ತೆಗೆದುಕೊಳ್ಳಬಹುದು ಎನ್ನುವಂಥ ಮಾತನ್ನು ಹೇಳಿದ್ದಾರೆ ಸ್ನೇಹಿತರೆ. The chief secretary also directed the director medical education department to prepare the protocol S O P regarding the prevention of violence and sexual assault healthcare workers. She directed all the hospital managements to prominently display the Karnataka Prohibition of Violence Against Medical Service Personnel and Damage to Property in Medicare Service Institutions Act. ಅಂತಂದರೆ ಚೀಫ್ ಸೆಕ್ರೆಟರಿ ಮೇಡಮ್ ಅವರು ಎಲ್ಲ ಎಲ್ಲ ಡೈರೆಕ್ಟರ್ ಆಫ್ ಮೆಡಿಕಲ್ ಎಜುಕೇಷನ್ ಆಗಲಿ ಅಥವಾ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಾಗಲಿ ಸ್ಟ್ಯಾಂಡರ್ಡ್ ಆಪ್ರೇಟಿವ್ ಪ್ರೊಸೀಜರನ್ನು ಪ್ರಿಪೇರ್ ಮಾಡಲಿಕ್ಕೆ ಹೇಳಿದ್ದಾರೆ. ಅದರ ಪ್ರಕಾರ ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂತೆ ಡಾಕ್ಟರ್ಸ್ಗಳನ್ನು ಹಾಗೂ ನರ್ಸಸ್ಗಳನ್ನು, ಮೆಡಿಕಲ್ ಸ್ಟಾಫ್ಗಳನ್ನು, ಹೆಲ್ತ್ ಕೇರ್ ಪ್ರೊವೈಡರ್ಸ್ಗಳನ್ನು ಒಂದು ಸುರಕ್ಷತೆ ಕೊಡುವ ನಿಟ್ಟಿನಲ್ಲಿ ಟಾಸ್ಕ್ ಫೋರ್ಸ್ ಘಟನೆ ಮಾಡಬೇಕು. ಅದರ ಒಂದು ರೂಪರೇಷೆ, ಸ್ಟ್ಯಾಂಡರ್ಡ್ ಆಪರೇಟಿವ್ ಪ್ರೊಸೀಜರ್ ಬಗ್ಗೆ ಒಂದು ಎಸ್ ಒ ಪಿ ರೆಡಿ ಮಾಡಲಿಕ್ಕೆ ಹೇಳಿದ್ದಾರೆ ಸ್ನೇಹಿತರೆ. ತದನಂತರ ಯಾವ ಯಾವ ಈ ಒಂದು ತದನಂತರ ಏನು ಹೇಳಿದ್ದಾರೆ ಅಂತಂದರೆ, Karnataka Prohibition of Violence Against Medical Service Personnel and Damage to Property in Medical Service Institution Act ಬಗ್ಗೆ ಕೂಡ ಮಾಹಿತಿಯನ್ನು ಪ್ರತಿಯೊಂದು ಹಾಸ್ಪಿಟಲಲ್ಲಿ ಲಗತ್ತಿಸಲಿಕ್ಕೆ ಹೇಳಿದ್ದಾರೆ ಸ್ನೇಹಿತರೆ. The meeting also discussed the need to hire more security personnel, increase C C T V light system coverage, establishment designated duty rooms, equip them with the necessary facilities, prohibit trespassing, uh, trespassing and restrict the movement of the public in hospital premises after the regular outpatient hours. ಮೀಟಿಂಗಲ್ಲಿ ಇನ್ನೊಂದು ಮಾತನ್ನು ಏನು ಡಿಸ್ಕಸ್ ಆಗಿದೆ ಅಂತಂದರೆ, ಸಿ ಸಿ ಟಿ ವಿಗಳನ್ನು ಪ್ರತಿಯೊಂದು ಪ್ರದೇಶಗಳಲ್ಲಿ ಅಳವಡಿಸುವುದು, ಆಮೇಲೆ ಸೆಕ್ಯೂರಿಟಿ ಗಾರ್ಡ್ಸ್ ಆಗಲಿ ಅಥವಾ ಹೋಮ್ ಗಾರ್ಡ್ಸ್ ಆಗಲಿ ಅಥವಾ ಸೆಕ್ಯೂರಿಟಿ ಪರ್ಸನ್ಗಳನ್ನು ಇನ್ಕ್ರೀಸ್ ಮಾಡುವುದು, ಅದಲ್ಲದೆ ಈ ಒಂದು ಔಟ್ ಪೇಷಂಟ್ ಅವರ್ಸ್ ಬಿಟ್ಟು ಸುಮ್ಮನೆ ಓಡಾಡುವ ಜನರಿದ್ದರೆ ಅದನ್ನು ರಿಸ್ಟ್ರಿಕ್ಟ್ ಮಾಡುವುದು, ಏನೆಲ್ಲ ಮೆಷರ್ಗಳನ್ನು ತೆಗೆದುಕೊಂಡು ನಾವು ಡಾಕ್ಟರ್ಸ್ಗಳನ್ನು, ಹೆಲ್ತ್ ವರ್ಕರ್ಸ್ಗಳನ್ನು ಯಾವ ರೀತಿ ನಾವು ಸುರಕ್ಷತೆ ಕೊಡಬಲ್ಲೆವು ಎನ್ನುವಂಥ ಅವರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇದು ಒಂದು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂತಹ ಡಾಕ್ಟರ್ಸ್ ಆಗಲಿ, ಹೆಲ್ತ್ ಕೇರ್ ವರ್ಕರ್ಸ್ ಆಗಲಿ, ನರ್ಸಸ್ ಆಗಲಿ, ಈ ಒಂದು ಶುಭ ಸುದ್ದಿ ಎನ್ನಬಹುದು ಸ್ನೇಹಿತರೆ. ಕಾರಣ ಏನಾಗ್ತಿತ್ತು ಅಂತಂದರೆ, ನಾವು ಡ್ಯೂಟಿ ಕೊಡಲಿಕ್ಕೆ ರೆಡಿ ಇದ್ದೀವಿ, ಬಟ್ ನಮ್ಮ ಒಂದು ಜೀವ ಕೈಯಲ್ಲಿ ಇಟ್ಟು ನಾವು ಡ್ಯೂಟಿ ಕೊಡ್ತಾ ಇದ್ದೀವಿ ಎನ್ನುವಂತಹ ಮಾತನ್ನು ನಾವು ಅಲ್ಲಗಳೆಯುವಂತಿಲ್ಲ. ಕಾರಣ, ನಾವು ಲಾಸ್ಟ್ ಟೈಮ್ ಏನು ಘಟನೆಗಳು ನಡೆದಿದ್ದವು ಅದನ್ನು ಮನಗಂಡು ಇವನು ಟಾಸ್ಕ್ ಫೋರ್ಸ್ ಅಕ್ಟೋಬರ್ ತಿಂಗಳಲ್ಲಿ ಘಟನೆ ಆಯಿತು. ಅದರ ಫಸ್ಟ್ ಮೀಟಿಂಗಲ್ಲಿ ಡಿಸ್ಟ್ರಿಕ್ಟ್ ಟಾಸ್ಕ್ ಫೋರ್ಸ್ ಘಟನೆ ರಚನೆ ಮಾಡಬೇಕು, ಎಸ್ ಒ ಪಿ ಪ್ರಿಪೇರ್ ಮಾಡಬೇಕು, ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಹೆಚ್ಚಿಸಬೇಕು, ಆಮೇಲೆ ಸೆಕ್ಯೂರಿಟಿ ಪರ್ಸನಲನ್ನು ರಿಕ್ರೂಟ್ ಮಾಡಬೇಕು, ಆಮೇಲೆ ಪೊಲೀಸ್ ಔಟ್ಪೋಸ್ಟ್ ಮಾಡಬೇಕು, ಮತ್ತು ರೂಟೀನಾಗಿ ಒಂದು ಪೆಟ್ರೋಲಿಂಗ್, ಪೊಲೀಸ್ ಪೆಟ್ರೋಲಿಂಗ್ ಮಾಡಬೇಕೆನ್ನುವಂಥ ಮಾತನ್ನು ಈ ಒಂದು ಮೀಟಿಂಗಲ್ಲಿ ಬೆಳಕಿಗೆ ಬಂದಿದೆ ಸ್ನೇಹಿತರೆ. Hope that all the health care staff will get the security. Thank you for watching Nursing Views Kannada YouTube channel. ನೀವೇನಾದರೂ ಹೊಸದಾಗಿ ಒಂದು Nursing Views Kannada YouTube channel ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಕಂಟೆಂಟ್ ನಿಮಗೆ ಇಷ್ಟ ಅನಿಸಿದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ವೆರಿ ಇನ್ಫೋ ಇನ್ಫಾರ್ಮೇಟಿವ್ ಆದಂಥ ಈ ವಿಡಿಯೋ ಆಗಿದೆ ಸ್ನೇಹಿತರೆ. Thank you. ನಾನು ನಿಮ್ಮ ರಫೀಕ್ ಸೌದಾಗರ್.